ನಮಸ್ಕಾರ ಮಹನೀಯರೇ, ವ್ಯಾಪಾರಿಗಳು ಮತ್ತು ಹೂಡಿಕೆದಾರರು. ಯೋಜನೆಯು ನಿಮ್ಮೊಂದಿಗೆ ಸಂಪರ್ಕದಲ್ಲಿದೆ. GURU.Markets ಕಂಪನಿಯ ಬಗ್ಗೆ ಸಾರಾಂಶ ಮಾಹಿತಿಯೊಂದಿಗೆ ಪ್ರಾರಂಭಿಸೋಣ. ಸ್ವಲ್ಪ ಮುಂದೆ ನಾವು ಪ್ರತಿ ಪ್ಯಾರಾಮೀಟರ್ ಅನ್ನು ಹೆಚ್ಚು ವಿವರವಾಗಿ ನೋಡುತ್ತೇವೆ. ಅಗತ್ಯವಿದ್ದರೆ ವಿರಾಮಗೊಳಿಸಲು ಸಾಧ್ಯವಿದೆ. ನೀವು ನಿಗಮದ ಪ್ರತಿಯೊಂದು ಸೂಚಕವನ್ನು ಹೆಚ್ಚು ನಿಕಟವಾಗಿ ಅಧ್ಯಯನ ಮಾಡಬಹುದು. ನಾವು ಕಂಪನಿಯ ಪ್ರಸ್ತುತ ಮೂಲಭೂತ ಸೂಚಕಗಳನ್ನು ನೋಡುತ್ತೇವೆ. NVIDIA Corporation ಟಿಕ್ಕರ್ NVDA. ಈ ವಿಮರ್ಶೆಯು ಮಾಹಿತಿಯನ್ನು ಆಧರಿಸಿದೆ. ಮೇ ಇಪ್ಪತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೈದು. ವರ್ಗೀಕರಣದ ಮೂಲಕ GURU.Markets company NVIDIA Corp ಉಪವರ್ಗಕ್ಕೆ ಸೇರಿದೆ. ಐಎ ಮೂವತ್ತೈದು ಸಂಸ್ಥೆಗಳು ವಿಶ್ಲೇಷಣೆಯಲ್ಲಿ ತೊಡಗಿಕೊಂಡಿವೆ ಮತ್ತು ಇದು ಸಾಕಷ್ಟು ಪ್ರತಿನಿಧಿಸುತ್ತದೆ. ಅಧ್ಯಯನದಲ್ಲಿರುವ ಕಂಪನಿಯ ಒಟ್ಟಾರೆ ಫಲಿತಾಂಶವು ಈ ಕೆಳಗಿನಂತಿದೆ. ಹತ್ತು ಅಂಕಗಳಲ್ಲಿ ಮೂರುವರೆ. ಉಪವರ್ಗಕ್ಕೆ ಸರಾಸರಿ ಸ್ಕೋರ್ ಮೂರು ಪಾಯಿಂಟ್ ಎರಡು ಅಂಕಗಳು. ನೀವು ಅದನ್ನು ವಿಶಾಲವಾಗಿ ನೋಡಿದರೆ ಇಡೀ ಎಸ್ ಮಾರುಕಟ್ಟೆಯಲ್ಲಿ ಒಟ್ಟಾರೆಯಾಗಿ ಒಟ್ಟಾರೆಯಾಗಿ ಇಡೀ ಷೇರು ಮಾರುಕಟ್ಟೆಯ ಸರಾಸರಿ ಸ್ಕೋರ್ ಒಂದು ಪಾಯಿಂಟ್ ಒಂಬತ್ತು ಎಂದು ನೀವು ನೋಡಬಹುದು. ಕಂಪನಿಯ ಸ್ಕೋರ್ ಮೂರುವರೆ ವಿರುದ್ಧ NVIDIA Corp. ಕಂಪನಿಯ ಷೇರು ಬೆಲೆಯ ಚಲನೆಯನ್ನು ಹೋಲಿಸುವ ಮೂಲಕ NVIDIA Corp ಮತ್ತು ಉಪವರ್ಗದ ಕಂಪನಿಗಳು. ನಾವು ಹನ್ನೆರಡು ತಿಂಗಳ ಕಂಪನಿಯ ಷೇರುಗಳನ್ನು ನೋಡಬಹುದು. NVIDIA Corp ಇಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಬದಲಾವಣೆಯನ್ನು ತೋರಿಸಿದೆ. ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಪ್ರತಿಶತವು ಉಪವರ್ಗದಲ್ಲಿನ ಬೆಲೆ ಬದಲಾವಣೆಗಳಿಗೆ ವಿರುದ್ಧವಾಗಿದೆ. ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣ NVIDIA Corporation ಮೌಲ್ಯದ ಮೂರು ಸಾವಿರ ಇನ್ನೂರ ಎಂಬತ್ತೇಳು ಡಾಲರ್ಸ್ ಹದಿನೈದು ಸೆಂಟ್ಸ್ ಬಿಲಿಯನ್ ಮತ್ತು ಉಪವರ್ಗದ ಮಾರುಕಟ್ಟೆ ಬಂಡವಾಳೀಕರಣವು ಮೂರು ಡಾಲರ್ಸ್ ಮುನ್ನೂರ ಎಂಬತ್ತೈದು ಬಿಲಿಯನ್ ಆಗಿದೆ. ಕಂಪನಿಯ ಪುಸ್ತಕ ಮೌಲ್ಯವು ಎಪ್ಪತ್ತೆಂಟು ಡಾಲರ್ಸ್ ಮೂವತ್ತೊಂದು ಸೆಂಟ್ಸ್ ಶತಕೋಟಿ ಎಂದು ಅಂದಾಜಿಸಲಾಗಿದೆ. ಉಪವರ್ಗದ ಪುಸ್ತಕ ಬಂಡವಾಳೀಕರಣವು ಎಂಬತ್ತೇಳು ಡಾಲರ್ಸ್ ಬಿಲಿಯನ್ ಆಗಿದೆ. ಮಾರುಕಟ್ಟೆ ಮತ್ತು ಸಮತೋಲನ ಬಂಡವಾಳೀಕರಣದ ಷೇರುಗಳನ್ನು ಹೋಲಿಸುವ ಮೂಲಕ ನಾವು ಈ ಕೆಳಗಿನವುಗಳನ್ನು ನೋಡಬಹುದು. ಪಾಲು NVIDIA Corporation ಸ್ಟಾಕ್ ಮಾರುಕಟ್ಟೆ ಮೌಲ್ಯಮಾಪನದ ಸಂದರ್ಭದಲ್ಲಿ ಉಪವರ್ಗದಲ್ಲಿ ತೊಂಬತ್ತೇಳು ಪಾಯಿಂಟ್ ಹನ್ನೊಂದು ಐದು ಪ್ರತಿಶತ. ಪುಸ್ತಕದ ಮೌಲ್ಯವು ಎಂಬತ್ತೊಂಬತ್ತು ಪಾಯಿಂಟ್ ಅರವತ್ತು ನಾಲ್ಕು ಪ್ರತಿಶತ. ಉಪವರ್ಗದಲ್ಲಿ ಕಂಪನಿಯ ಮಾರುಕಟ್ಟೆ ಪಾಲು ಮತ್ತು ಪುಸ್ತಕ ಮೌಲ್ಯದ ಮೌಲ್ಯಮಾಪನ ಕೆಟ್ಟ ಮೈನಸ್ ಒಂದು ಪಾಯಿಂಟ್. ಅಧ್ಯಯನದಲ್ಲಿರುವ ಸಂಸ್ಥೆಯು ಹತ್ತು ಡಾಲರ್ಸ್ ಹದಿನೇಳು ಸೆಂಟ್ಸ್ ಒಂಬತ್ತು ಶತಕೋಟಿ ಸಾಲದ ಬಾಧ್ಯತೆಗಳನ್ನು ಹೊಂದಿದೆ.
ಪುಸ್ತಕದ ಮೌಲ್ಯದ ಸಾಲವು ಕಂಪನಿಯ ಈಕ್ವಿಟಿಯ ಹದಿಮೂರು ಪ್ರತಿಶತವನ್ನು ಪ್ರತಿನಿಧಿಸುತ್ತದೆ. ಕಂಪನಿಯ ಸಾಲದ ಬಾಧ್ಯತೆಗಳ ಮಟ್ಟಕ್ಕೆ ಫಲಿತಾಂಶ ಒಳ್ಳೆಯದು ಒಂದು ಪಾಯಿಂಟ್. ಕಂಪನಿಯ ಮಾರುಕಟ್ಟೆ ಬೆಲೆ ಮತ್ತು ಗಳಿಕೆಯ ಅನುಪಾತವು ನಲವತ್ತೈದು ಪಾಯಿಂಟ್ ಒಂದು ಆಗಿದೆ. ನಲವತ್ತೆಂಟು ಪಾಯಿಂಟ್ ಏಳು ರ ಉಪವರ್ಗಕ್ಕೆ ಸರಾಸರಿ. ಉಪವರ್ಗದಲ್ಲಿರುವ ಕಂಪನಿಗಳಿಗೆ ಹೋಲಿಸಿದರೆ ಷೇರು ಮಾರುಕಟ್ಟೆ ಮೌಲ್ಯ ಮತ್ತು ಲಾಭದ ಅನುಪಾತದ ಮೌಲ್ಯಮಾಪನ ಒಳ್ಳೆಯದು ಒಂದು ಪಾಯಿಂಟ್. ಕಳೆದ ಹನ್ನೆರಡು ತಿಂಗಳ ಲಾಭ ಎಪ್ಪತ್ತೆರಡು ಸಾವಿರ ಎಂಟುನೂರ ಅರವತ್ತೆಂಟು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳುಗಳ ಯೋಜಿತ ಲಾಭವು ಒಂದು ಹಂಡ್ರೆಡ್ ಮೂವತ್ತೇಳು ಡಾಲರ್ಸ್ ಒಂದು ನೂರು ಒಂದು ಮಿಲಿಯನ್ ಆಗುವ ನಿರೀಕ್ಷೆಯಿದೆ. ಉಪವರ್ಗಕ್ಕೆ ಹೋಲಿಸಿದರೆ ಯೋಜಿತ ಭವಿಷ್ಯದ ಲಾಭದ ಸೂಚಕದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಂಪನಿಯ ಬೆಲೆ ಮತ್ತು ಆದಾಯದ ಅನುಪಾತವು ಇಪ್ಪತ್ತೈದು ಪಾಯಿಂಟ್ ಎರಡು ಆಗಿದೆ. ಉಪವರ್ಗ ಇಪ್ಪತ್ತೈದಕ್ಕೆ ಸರಾಸರಿ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಆದಾಯ ಸೂಚಕಗಳಿಗೆ ಮಾರುಕಟ್ಟೆ ಬೆಲೆಯ ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಶೂನ್ಯ ಅಂಕಗಳು. ಕಳೆದ ಹನ್ನೆರಡು ತಿಂಗಳುಗಳಲ್ಲಿ ಆದಾಯ ಒಂದು ಮೂರು ಶೂನ್ಯ ನಾಲ್ಕು ಎಂಟು ಶೂನ್ಯ ಆಗಿತ್ತು. ಮುಂದಿನ ಹನ್ನೆರಡು ತಿಂಗಳ ಭವಿಷ್ಯದ ಆದಾಯವು ಒಂದು ಹಂಡ್ರೆಡ್ ತೊಂಬತ್ತೊಂದು ಡಾಲರ್ಸ್ ಆರು ಶತಕೋಟಿ ಎಂದು ಅಂದಾಜಿಸಲಾಗಿದೆ. ಉಪವರ್ಗದಲ್ಲಿನ ಸೂಚಕಗಳೊಂದಿಗೆ ಹೋಲಿಸಿದರೆ ಯೋಜಿತ ಭವಿಷ್ಯದ ಆದಾಯ ಸೂಚಕಗಳ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಮಾರಾಟದ ಅಂಚು ಐವತ್ತೈದು ಪಾಯಿಂಟ್ ಎಂಟು ಶೇಕಡ, ಉಪವರ್ಗದಲ್ಲಿ ಸರಾಸರಿ ಐವತ್ತೊಂದು ಪಾಯಿಂಟ್ ನಾಲ್ಕು ಶೇಕಡ. ಉಪವರ್ಗದಲ್ಲಿನ ಕಂಪನಿಗಳ ಕಾರ್ಯಕ್ಷಮತೆಗೆ ಹೋಲಿಸಿದರೆ ಮಾರಾಟದ ಲಾಭದಾಯಕತೆಯ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಉಪವರ್ಗದ ಮೂಲಕ ಸಿಬ್ಬಂದಿ ಸಂಖ್ಯೆಗಳ ವಿಷಯದಲ್ಲಿ ಕಂಪನಿಯ ಪಾಲು ಎಪ್ಪತ್ತಾರು ಪಾಯಿಂಟ್ ಹದಿಮೂರು ಏಳು ಪ್ರತಿಶತ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಇಪ್ಪತ್ತೆಂಟು ಪ್ರತಿಶತ ಕಡಿಮೆಯಾಗಿದೆ. ಸಂಸ್ಥೆಯ ಪ್ರತಿ ಉದ್ಯೋಗಿಗೆ ಬಂಡವಾಳದ ಮೊತ್ತ ತೊಂಬತ್ತೊಂದು ಸಾವಿರ ಮುನ್ನೂರ ಇಪ್ಪತ್ತೈದು ಸಾವಿರ ಡಾಲರ್. ಉಪವರ್ಗಕ್ಕೆ ಇದು ಎಪ್ಪತ್ತೊಂದು ಸಾವಿರ ಐನೂರ ತೊಂಬತ್ತೇಳು ಸಾವಿರ ಡಾಲರ್ ಆಗಿದೆ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಬಂಡವಾಳದ ಮೊತ್ತದ ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಶೂನ್ಯ ಅಂಕಗಳು. ಕಂಪನಿಯ ಪ್ರತಿ ಉದ್ಯೋಗಿಗೆ ಲಾಭದ ಮೊತ್ತ ಎರಡು ಸಾವಿರ ಇಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ಸಾವಿರ ಡಾಲರ್. ಉಪವರ್ಗದಲ್ಲಿ ಸರಾಸರಿ ಒಂದು ಡಾಲರ್ಸ್ ನಾನ್ನೂರ ಅರವತ್ತೊಂಬತ್ತು ಪಾಯಿಂಟ್ ಆರು ಸಾವಿರ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಲಾಭದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಪ್ರತಿ ಉದ್ಯೋಗಿಗೆ ಕಂಪನಿಯ ಮಾರಾಟದ ಪ್ರಮಾಣ ಮೂರು ಡಾಲರ್ಸ್ ಆರು ಹಂಡ್ರೆಡ್ ಇಪ್ಪತ್ತೈದು ಸಾವಿರ. ಉಪವರ್ಗದಲ್ಲಿ ಎರಡು ಸಾವಿರ ಎಂಟುನೂರು ಅರವತ್ತೊಂದು ಸಾವಿರ ಡಾಲರ್.
ಉಪವರ್ಗದ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿ ರೇಟಿಂಗ್ಗೆ ಆದಾಯ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಸಣ್ಣ ವಹಿವಾಟುಗಳ ಪ್ರಮಾಣವು ಒಂದು ಪಾಯಿಂಟ್ ಒಂದು ಪ್ರತಿಶತಕ್ಕೆ ಅನುರೂಪವಾಗಿದೆ, ಉಪವರ್ಗಕ್ಕೆ ಸರಾಸರಿ ಒಂದು ಪಾಯಿಂಟ್ ಮೂರು ಪ್ರತಿಶತ. ತಾಂತ್ರಿಕ ಸೂಚಕ ರಸೆಯ ಹದಿನಾಲ್ಕು ಕಂಪನಿಗೆ ಅರವತ್ತೇಳು ಶೇಕಡ ಮಟ್ಟವನ್ನು ತೋರಿಸುತ್ತದೆ. NVIDIA Corp. ಉಪವರ್ಗದಲ್ಲಿ ಆರ್ಎಸ್ಐ ಮಟ್ಟ ಹದಿನಾಲ್ಕು ಸರಿಸುಮಾರು ಅರವತ್ತೇಳು ಪ್ರತಿಶತ. ಕಂಪನಿಯ ಷೇರುಗಳು ಪ್ರಸ್ತುತ ಸುಮಾರು ಒಂದು ಹಂಡ್ರೆಡ್ ಮೂವತ್ತೈದು ಡಾಲರ್ಸ್ ಮೌಲ್ಯವನ್ನು ಹೊಂದಿವೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಗುರಿಯು ಸುಮಾರು ಒಂದು ಹಂಡ್ರೆಡ್ ಅರವತ್ಮೂರು ಡಾಲರ್ಸ್ ಆಗಿದೆ. ಆರ್ಡರ್ ಟೇಬಲ್ಗೆ ಹೋಗೋಣ, ಅದು ನಿಮಗೆ ಲಭ್ಯವಿದೆ. ಅದರ ಲಿಂಕ್ ಪಿನ್ ಮಾಡಿದ ಕಾಮೆಂಟ್ನಲ್ಲಿದೆ. ಆರ್ಡರ್ ಟೇಬಲ್ ಮೌಲ್ಯಮಾಪನ ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆಯಿಂದ ನಿರ್ದಿಷ್ಟ ಋತುವಿನಲ್ಲಿ ಮಾಡಿದ ಎಲ್ಲಾ ನಿರ್ಧಾರಗಳನ್ನು ಒಳಗೊಂಡಿದೆ. GURU.Markets. ಆರ್ಡರ್ ಟೇಬಲ್ಗೆ ಪ್ರವೇಶ ಉಚಿತ ಮತ್ತು ಮುಕ್ತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಕಂಪನಿಯ ವಿಶ್ಲೇಷಣೆಯ ಪರಿಣಾಮವಾಗಿ NVIDIA Corp. ಸ್ಟಾಕ್ ಮೌಲ್ಯಮಾಪನ ಉಲ್ಲೇಖ ವ್ಯವಸ್ಥೆ GURU.Markets ಒಂದು ನಿರ್ಧಾರವನ್ನು ಮಾಡಲಾಗಿದೆ. ಪ್ರಸ್ತುತ ವಿಡಿಯೋ ಒಂದು ಅವಲೋಕನವಾಗಿರುವುದರಿಂದ ಒಪ್ಪಂದವನ್ನು ತೆರೆಯಬೇಡಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಮತ್ತು ಸಹಾಯ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಎಲ್ಲರಿಗೂ ತುಂಬಾ ಧನ್ಯವಾದಗಳು. GURU.Markets.